ಜೀವನದಲ್ಲಿ ಎರಡು ಮೂರ್ ಮೂರ್ ತರ, ನಾಲ್ಕು ತರ ಒಂದೇ ತರ ಊಟ ತಿಂದಿರ್ತೀರಾ, ಟೇಸ್ಟ್ ಮಾಡಿರ್ತೀರಾ, ಆದ್ರೆ ಸ್ನ್ಯಾಕ್ಸ್ ತರ ತಿಂದಿರ್ತೀರಾ. ಯಾವ್ದಾನ ವೆರೈಟಿ ಐಟಮ್ ತಿಂದಿರೋದು ಎಲ್ಲಾದ್ರೂ ನೋಡಿದ್ದೀರಾ? ಯಾವ್ದಿದು ಅಂತ ಹೇಳ್ಬೇಕಾ? ಅದಕ್ಕಿಂತ ಮುಂಚೆ ದರ್ಶನ್ ಪುಟ್ಟಿ ಚಾನೆಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ್ದಿದು ಅಂದ್ರೆ ಇಂಜಿನಿಯರಿಂಗ್ ಫುಡ್ ವಾಲೋನ್ ಅಂತ. ಈ ಇಂಜಿನಿಯರಿಂಗ್ ಫುಡ್ ವಾಲೋನ್ ನಲ್ಲಿ ಚೀಸಿ ಕೊರಿಯನ್ ಕಾರ್ನ್ ಡಾಗ್ ಅಂತ ಇದು ಸ್ಟಾರ್ಟ್ ಮಾಡಿದ್ದಾರೆ. ಇವರು ಸ್ಟಾರ್ಟ್ ಮಾಡ್ಕೊಂಬಂದು ಸುಮಾರು ಒಂದು ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಜನ ಯಾವಾಗ್ಲೂ ನೋಡು ಹೆವಿ ಕ್ರೌಡ್ ಆಗಿರುತ್ತೆ. ಇವರು ಪ್ರೈಸ್ ಬಜೆಟ್ ನೋಡಿ, ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಆಗಿ ಇದೆ. ಈ ಕೊರಿಯನ್ ಕಾರ್ನ್ ಡಾಗ್ ಮಾತ್ರ ಹೆವಿ ಟೇಸ್ಟಿ ಆಗಿರುತ್ತೆ. ಮೋಮೋಸ್ ಕೂಡ ಸಿಗುತ್ತೆ ಇಲ್ಲಿ. ಈ ಇಂಜಿನಿಯರಿಂಗ್ ಫುಡ್ಸ್ ವಾಲನ್ಸ್ ಅಲ್ಲಿ ಚೀಸಿ ಕೊರಿಯನ್ ಕಾರ್ನ್ ಡಾಗ್ ಅಲ್ಲಿ ನಾಲ್ಕು ಐದಾರು ತರ ವೆರೈಟಿ ಸಿಗುತ್ತೆ. ಈ ಇಂಜಿನಿಯರಿಂಗ್ ಫುಡ್ ವ್ಯಾಲನ್ ಟೈಮಿಂಗ್ಸ್ ಏನಂದ್ರೆ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಹತ್ತುವರೆ ತನಕ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಈ ಇಂಜಿನಿಯರಿಂಗ್ ಫುಡ್ ವಾಲನ್ ಸ್ಟಾರ್ಟ್ ಮಾಡ್ಕೊಂಬಂದು ಸುಮಾರು ಇಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಶುರು ಮಾಡ್ಕೊಂಡ್ ಬಂದಿದ್ದಾರೆ. ಈ ಫುಡ್ ಕಾರ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ಬೇಕಾ? ನೋಟ್ ಮಾಡ್ಕೊಳ್ಳಿ. ಈ ಫುಡ್ ಕಾರ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ B M T C bus route ಅಲ್ಲಿ food Street, Vijayanagar, ಬ್ಯಾಂಗ್ಳೂರ್ನಲ್ಲಿ ಬರುತ್ತೆ. ಇಲ್ಲಿ ನಾನೇನೇನ್ ತಗೊಂಡೆ ಅಂದ್ರೆ ರಮಣ್ ಟಾಪಿಂಗ್ಸ್ ಹಾಕೊಟ್ಟಿದ್ರು. ಒಳಗಡೆ ಚೀಸಿ ಹಾಟ್ ಆಗಿತ್ತು, ಎಲ್ಲ ಮೆಲ್ಟ್ ಆಗಿ ಹೋಗ್ಬಿಟ್ಟಿತ್ತು. ಒಟ್ನಲ್ಲಿ ಹೇಳ್ಬೇಕಂದ್ರೆ ಸೂಪರ್ ಆಗಿತ್ತು. ನೆಕ್ಸ್ಟ್ ಮಿಕ್ಸ್ ಟಾಪಿಂಗ್ ತಗೊಂಡೆ, ಮಿಕ್ಸ್ ಟಾಪಿಂಗ್ ಕೂಡ ಸೂಪರ್ ಆಗಿತ್ತು. ಇದೇ ತರ ಹೆಚ್ಚೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ಅನ್ನ. ಧನ್ಯವಾದಗಳು.